ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ನಿವೃತ್ತ ವಿಂಗ್ ಕಮಾಂಡರ್ ರಾಜೀವ್ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ರಾಜೀವ್ ಅವರೇ. ನಿವೃತ್ತ ಏರ್ ವೈಸ್ ಮಾರ್ಷಲ್ ಮುರಳಿ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮುರಳಿ ಸರ್. ಗಿರೀಶ್ ಲಿಂಗಣ್ಣ ಭದ್ರತಾ ವಿಶ್ಲೇಷಕರು, ವಿದೇಶಾಂಗ ಎಕ್ಸ್ಪರ್ಟ್ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಪುಣೆಯಿಂದ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. Prashanth, you are missing the action. ಹಾಂ, ನಮ್ಮ ಪತ್ರಕರ್ತರಿಗೆ ಒಂದೊಂದು ಸಲ ಹಿಂಗಾಗತ್ರಿ, ಏನೋ ದೊಡ್ಡ ಸುದ್ದಿ ಸ್ಟುಡಿಯೋದಲ್ಲಿರಬೇಕು, we have to take head on, ಹಂಗಿದ್ದಾಗ ಏನೇನೋ ಪರ್ಸನಲ್ ಕಾರ್ಯಕ್ಕೆ ಹೊರಗಡೆ ಹೋಗ್ಬಿಟ್ಟಿರ್ತೀವಿ. Yes Prashanth, you are missing the action.
ಕೆಲವೊಂದು ಅನಿವಾರ್ಯ ಕೆಲವೊಂದು ಅನಿವಾರ್ಯ ಕಾರಣಗಳು <laughs> ನಿಶ್ಚಿತವಾಗಿ.
ಚಡಪಡಿಕೆ ನನಗೆ ಅರ್ಥ ಆಗುತ್ತೆ ಇದು.
ಆದ್ರೆ ಪೆಹಲ್ಗಾಮ್ ದಾಳಿ ನಡೆದ ಸಂಜೆ ಇಡೀ ಆ ಒಂದು ದಾಳಿ ನಡೆದಿರ್ತಕ್ಕಂಥ ರೀತಿಯ ಬಗ್ಗೆ ಏನೊಂದು ಆಕ್ರೋಶ ಇತ್ತು.
ಎಸ್ ಹ್ಞೂ
ನನಗನ್ಸುತ್ತೆ ಇವತ್ತು ಬೆಳಿಗ್ಗೆಯಿಂದ ಬರ್ತಾ ಇರ್ತಕ್ಕಂಥ ಸುದ್ದಿಗಳು, ಭಾರತೀಯ ಪಡೆಗಳು ನಡೆಸಿರ್ತಕ್ಕಂಥ ದಾಳಿಯ ಪ್ರಿಸಿಷನ್ನು, ಆ ಡೇರಿಂಗ್ ಇದೆ ಅಲ್ವಾ? ಅಂದ್ರೆ ಇವತ್ತಿನ ಸಂದರ್ಭದಲ್ಲಿ ಪಾಕಿಸ್ತಾನದ ಒಂಬತ್ತು ಸೆಂಟರ್ಗಳ ಮೇಲೆ ನನಗನ್ಸುತ್ತೆ ಎಪ್ಪತ್ತೊಂದರ ನಂತರ ಭಾರತದ ಮಿಲಿಟರಿ ಆಪರೇಷನ್ ಕಾರ್ಗಿಲ್ ಇವೆಲ್ಲವೂ ಬಿಟ್ಬಿಡಿ, ಇದೊಂದು ಭಾಗ.
ಎಸ್
ಆದ್ರೆ ಬಹುದೊಡ್ಡ ಆಪರೇಷನ್ ಅಂತ ನನಗನ್ಸುತ್ತೆ. ಅದಕ್ಕೆ ನಿಶ್ಚಿತವಾಗಿರ್ತಕ್ಕಂಥ ಒಬ್ಬ ಭಾರತೀಯನಾಗಿ, ಪತ್ರಕರ್ತನಾಗಿ ಅಂತೂ ಬಿಡಿ, ಭಾರತೀಯನಾಗಿ ಕೂಡ ಒಂದು ದೊಡ್ಡ ಹೆಮ್ಮೆಯ ವಿಷಯ ಅಂತ ಅನ್ಸುತ್ತೆ.
Yes
Missing action is a part of life, that's that's different, ಏನ್ ಮಾಡೋಕ್ಕಾಗಲ್ಲ.
correct, ಏನು ಮಾಡೋಕ್ಕಾಗಲ್ಲ.
ಆದ್ರೆ ಅವತ್ತು ಏನ್ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಪತ್ರಕರ್ತನಾಗಿ ನಾವು ರಿಪೋರ್ಟ್ ಮಾಡ್ತಾ ಇರ್ತೀವಿ, ಆದ್ರೆ ಸತತವಾಗಿ ನಡೆದಿರ್ತಕ್ಕಂಥ ಬರ್ತಾ ಇರ್ತಕ್ಕಂಥ ವರ್ತಮಾನಗಳಿಂದ ಏನೊಂದು ರಕ್ತ ಕುದಿತಾ ಇರುತ್ತೆ.
ಹ್ಞೂ ಹ್ಞೂ ಹೌದು,
ನನಗೆ ಆ ಆಪರೇಷನ್ ಸಿಂಧೂರ ಹೆಸರು ಕೇಳಿದ ಕ್ಷಣ
ಎಸ್
ಯಾವುದೋ ಒಂದು ಇದ್ರಲ್ಲಿ ಬರ್ತಾ ಇತ್ತು, ಇಲ್ಲ ಇದನ್ನ ಪ್ರಧಾನಮಂತ್ರಿಗಳೇ ಈ ಹೆಸರನ್ನ ಚೂಸ್ ಮಾಡಿದ್ರು ಅಂತಕ್ಕಂಥದ್ದು. ಯಾಕಂದ್ರೆ ಯಾವ ರೀತಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಎದುರುಗಡೆ ಅವರ ಗಂಡಂದ್ರನ್ನ ಕೊಲ್ಲಲಾಗಿತ್ತು, ಅವರನ್ನ ವಿಧವೆಯರನ್ನಾಗಿ ಮಾಡಲಾಗಿತ್ತು, ಭಾರತದ ಇಡೀ ಒಂದು ಪುರುಷಾರ್ಥಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಚಿಹ್ನೆಗಳನ್ನ ಮಾಡಲಾಗಿತ್ತು. ನನಗನ್ಸುತ್ತೆ that is a fitting reply by keeping this name of Operation Sindoor ಅನ್ಸುತ್ತೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ಸಿಂಧೂರ್ ಅನ್ನೋ ಹೆಸರಿಗೆ ವ್ಯಾಪಕವಾಗಿರ್ತಕ್ಕಂಥ ಏನೊಂದು ಅರ್ಥ ಇದೆ, ಆ ಅರ್ಥದ ರೀತಿಯಲ್ಲಿ ಹೊಡೆಯಲಾಗಿದೆ.
ಎಸ್
Number one.
ಹ್ಞೂ
Number two Ajit, ನನಗನ್ಸುತ್ತೆ, ನಾನು ಬೇಗ ಮುಗಿಸ್ತೀನಿ.
ಇಲ್ಲ ಇಲ್ಲ ಪ್ಲೀಸ್. ಹ್ಞೂ
ನಂಬರ್ ಟೂ ನನಗನ್ಸುತ್ತೆ, ಕಳೆದ ಬಾರಿ ನಾವೇನ್ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, that was limited.
ಹ್ಞೂ Correct,
ತುಂಬಾ ಹತ್ರ ಹೋಗಿ ನಾವು ಯಾವುದೋ ಲಾಂಚ್ ಪ್ಯಾಡ್ ಅನ್ನ ಹೊಡೆದು ವಾಪಸ್ ಬಂದ್ವಿ. ಆದ್ರೂ ನಮ್ಮ ತಲೆಮಾರಿನ ಭಾರತೀಯರಿಗೆ ಇದೊಂದು ಹೊಸ ವಿಷಯ.
ಹೌದು,
ಯಾಕಂದ್ರೆ ಕಂದಹಾರ್ ಅಪಹರಣ, ಇದೇ ಮಸೂದ್ ಅಜರ್ ಬಿಡುಗಡೆಗಾಗಿ ನಡೆಸಿರ್ತಕ್ಕಂಥ ಕಂದಹಾರ್ ಅಪಹರಣ, ಪಾರ್ಲಿಮೆಂಟ್ ಅಟ್ಯಾಕ್, ಟಿವಿ ಚಾನೆಲ್ಗಳ ಎದುರು ಕಣ್ಣಿಗೆ ನಡೆದಿದ್ದು. ಟೂ ತೌಸಂಡ್ ಏಟ್ ಅಂತೂ ನಾವು ಒಂದ್ ರೀತಿ ನನಗೆ ನಾಚಿಕೆಯಿಂದ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ ನಡೀತು. ಘಟನೆಯ ಕಾರಣದಿಂದ ತಲೆ ತಗ್ಸೋದಲ್ಲ, ಅದಾದ್ಮೇಲೆ ನಾವು ರಿಸ್ಪಾನ್ಸ್ ಕೊಡ್ಲಿಲ್ಲ ಅನ್ನುವ ಕಾರಣದಿಂದ.
ಎಸ್
ಹೀಗಾಗಿ ಈ ಪಹಲ್ಗಾಮ್ ಘಟನೆ
ಅದು ಭಾರತೀಯ ಸೇನೆ ಸಂಪೂರ್ಣವಾಗಿ ಸನ್ನದ್ಧವಾದಿ ಆಗಿದ್ದಾಗಲೂ
ಆಗಿದ್ದಾಗ್ಲೂ ನಾವು ರೆಸ್ಪಾನ್ಸ್ ಕೊಡ್ಲಿಲ್ಲ.
ಹ್ಞೂ
ನಾವೊಂದು ರೀತಿ ಡಿಪ್ಲೊಮೆಟಿಕ್ ಆಗಿರ್ತಕ್ಕಂಥ ಡೋಸಿಯರ್ಗಳನ್ನ ಕೊಡ್ತಾ ಹೋದ್ವಿ ಬಿಟ್ರೆ ಏನೂ ಮಾಡ್ಲಿಲ್ಲ. ಆದ್ರೆ ಇಲ್ಲಿ ಬರೀ ನೋಡಿ, ಬಾಲಾಕೋಟ್ ಏರ್ ಸ್ಟ್ರೈಕ್ ಕೂಡ ಗಡಿಯಿಂದ ಬಹಳ ದೂರ ಏನು ಹೋಗಿರ್ಲಿಲ್ಲ.
ಹ್ಞೂ
ಆದ್ರೆ ಇಲ್ಲಿ ನಡೆದಿರ್ತಕ್ಕಂಥ ಮಿಸೈಲ್ ಸ್ಟ್ರೈಕ್ ಪಂಜಾಬ್ನಲ್ಲಿ, that is not P O K, ಮತ್ತು ಇಡೀ ಸಿವಿಲ್ ಫೆಸಿಲಿಟೀಸ್ಗಳ ನಡುವೆ ಈ ರೀತಿಯ ಮದ್ರಾಸಾಗಳನ್ನ ಕಟ್ಕೊಂಡು ಕುಳಿತಿದ್ದಾರೆ.
S ಹ್ಞೂ
ಅಲ್ಲಿ ಈ ದಾಳಿಗಳು ನಡೆದಿದ್ದು ನಿಶ್ಚಿತವಾಗಿ ಭಾರತದ ಕೆಪಾಬಿಲಿಟೀಸ್ ಅನ್ನ ನಿಶ್ಚಿತವಾಗಿ ತೋರಿಸುತ್ತೆ. ಎರಡನೇ ಅಂಶ. ಮೂರನೇ ಅಂಶ ನನಗನ್ಸುತ್ತೆ ಅಜಿತ್, ಜಗತ್ತು ನಮ್ಗೆ ಯಾವತ್ತಿಗೂ ಕೂಡ ಜಾರ್ಜ್ ಬುಷ್ ಇರ್ಲಿ, ಬಿಲ್ ಕ್ಲಿಂಟನ್ ಇರ್ಲಿ, ಅವರ ದೇಶದ ಮೇಲೆ ಆಪತ್ತು ಬಂದಾಗ either with us or not with us ಅಂತಕ್ಕಂಥದ್ದು, ವಾರ್ ಆನ್ ಟೆರರ್ ಅಂತಕ್ಕಂಥದ್ದನ್ನೆಲ್ಲ ಮಾತನಾಡ್ತಾ ಇದ್ರು.
S
ಆದ್ರೆ ನಾವು ಮೊದಲ ಬಾರಿ ಚೈನಾ ಇವತ್ತು ಹೇಳ್ತು it is regrettable ಅಂತ ಹೇಳ್ತು, ಅಮೆರಿಕ ನೀವು ರಿಸ್ಟ್ರೈನ್ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತು, ಯುರೋಪಿಯನ್ ದೇಶಗಳು ಆಸ್ ಯೂಸ್ವಲ್ ಇಲ್ಲ ನೀವು ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳ್ತು, ಮುಸ್ಲಿಂ ದೇಶಗಳು ಇರಾನ್ ನಾವು ಬೇಕಾದ್ರೆ ಮೀಡಿಯೇಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತು.
ಹ್ಞೂ ಹ್ಞೂ
ಆದ್ರೆ ಭಾರತ ಯಾವುದೇ ವಿದೇಶದ ಒತ್ತಡಕ್ಕೆ ಬಗ್ಗದೆ ನಮಗೆ ಕೆಪಾಬಿಲಿಟಿ ಇದೆ.
ಹ್ಞೂ
If China wants to come in, let them come in. If Turkey wants to come in, let them come in.
S
ನಮಗೆ ನಮ್ಮ ದೇಶದ ಸೊವೆರ್ನಿಟಿ, ನಮ್ಮ ದೇಶದ ಭದ್ರತೆ ಮುಖ್ಯ ಅಂತಕ್ಕಂಥದ್ದನ್ನೇನು ಅಂತಾರಾಷ್ಟ್ರೀಯ ಜಗತ್ತಿಗೆ ತೋರಿಸಿದ್ದಿದೆ ಅಲ್ವಾ, that is very important for Indians ಅಂತ ಅನ್ಸುತ್ತೆ.
ಹ್ಞೂ Correct. S S.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.